ಅರಶಿನ ತುಂಡು ಮಾಡಿದ್ದು ಫುಲ್ ಬೆಳಿಗ್ಗಿಂದ ಮಧ್ಯಾಹ್ನ ತನಕ ಅದೇ ಕೆಲಸ ಆಯ್ತು. ಫುಲ್ ಎರಡು ಕೈಯಲ್ಲಿಯೂ ಅರಶಿನ ಅರಶಿನ ನೋಡಿ.
ನಂದು ನಂದು ನೋಡಿಲಿ ತೊಳೆದು ಬಂದದ್ದು
ನಿನ್ನ ನಿಮ್ಮ ಕೈ ತೋರಿಸಿ. ಫುಲ್ ಈಗ ತೊಳೆದದ್ದು ನೋಡಿ, ಕತ್ತಿದಾಗಿದೆ ಇಲ್ಲಿ ಒರೆದಾಗಿದೆ.
ನನ್ಸದಾಗಿದೆ ಸ್ವಲ್ಪ.
ಇದು ಅದು ಎಂತ ಹ್ಯಾಂಡ್ ವಾಶ್ ಹಾಕಿದ್ರು ಹೋಗ್ತಾನೆ ಇಲ್ಲ.
ಅದೇ ನಾನು ಸೋಪ್ ಹಾಕಿದ್ದು ನೋಡಿ, ಈ ಕಲರ್ ಬಂತು ನೋಡಿ.
ಅವ್ರದ್ದು ಸೋಪ್ ಹಾಕಿದ್ದು ನೋಡಿ,
ಸೋಪ್ ಹಾಕಿದ್ರೆ ಈ ಕಲರ್ ಆಗ್ತದೆ, Red red ಆಯ್ತು ಎಲ್ಲ.
red red colour. ಕೈ ತೋರಿಸಿ ಅಂತ.
ಹಾಂ, ಎಷ್ಟು ಹೇಗೆ ಆಗಿದೆ ಅಲ್ಲ.
ಹೌದು, ರೆಡ್. ಅದೊಂದು ಎಕ್ಸ್ಪೆರಿಮೆಂಟ್, ರೆಡ್ ಕಲರ್ ಆಗೋದಕ್ಕೆಂದು ಸೋಪ್ ಹಾಕಿದ್ರೆ ರೆಡ್ ಆಗ್ತದೆ ನೋಡಿ.
ಹಾಂ, ಅದು ಸೋಪ್ ತೊಳೆಯಲಿಕ್ಕೆ ಸೋಪ್ ಹಾಕಿದ್ದು ಈ ರೀತಿ ಆಗ್ತದೆ.
ತೋರಿಸಿ.
ಹ್ಞೂ ಹ್ಞೂ
ಚಂದ ಕಲರ್. ಆರೋಗ್ಯವಾದ ಇದು ಮಾಡುವ ಅಂತೇಳಿ ಚಾಟ್ಸ್. ಹೇಗೆ ಆಗ್ತದೆ ಗೊತ್ತಿಲ್ಲ, ನೋಡುದು. ಇದರಲ್ಲಿ ಮೂರು ಮೂರು ಬಗೆ ನಾಲ್ಕು ಕಪ್ಪು ಕಡಲೆ ಇಲ್ಲಿ ಉಂಟು.
ನಾಲ್ಕು ನಾಲ್ಕು ಕಪ್ಪು ಕಡಲೆ
ಹಾ, ಕಪ್ಪು ಕಡಲೆ, ಬಿಳಿ ಕಡಲೆ, ಹೆಸರು ಕಾಳು, ಬಟಾಣಿ. ಇದನ್ನು ನಿನ್ನೆ ರಾತ್ರಿ ನೆನೆಸ್ಲಿಕ್ಕೆ ಇಟ್ಟದ್ದು. ಇದನ್ನು ಬೇಯಿಸುವ ಸ್ವಲ್ಪ ಪದಾರ್ಥಕ್ಕೆ ಗ್ರೇವಿಗೆ, ಮತ್ತೆ ಸ್ವಲ್ಪ ಮತ್ತೆ ಸ್ವಲ್ಪ ಎಂತಾದೊಂದು ಸ್ನ್ಯಾಕ್ಸ್ ರೀತಿಯಲ್ಲಿ ಮಾಡುವ ಅಂತ. ಸ್ನ್ಯಾಕ್ಸ್ ಅಂತ ಹೇಳಿದ್ರೆ ಇದು ಸಲಾಡ್ ರೀತಿಯಲ್ಲಿ ಮಾಡುವ ಅಂತ. ಯಾರಿಗಾದ್ರೂ ಮಾಡುವವರು ಮಾಡಿ. ಸ್ವಲ್ಪ ಉಪ್ಪು ಬೇಯಿಸುವಾಗಲೇ ಈಗ ಹಾಕೋದು,
ಅದು ಚಂದ ಮಾಡಿ ಎಳ್ಕೊಳ್ಬೇಕಲ್ಲ.
ಎಳ್ಕೊಳ್ತದೆ ಬೇಯುವಾಗ. ಮತ್ತೆ ಸ್ವಲ್ಪ ಇದಕ್ಕೀಗ ಇದು ನಿಮಗೆ ಗೊತ್ತಿರ್ಬೋದು, ನಾಲ್ಕು ಕೂಡ ನಾಲ್ಕು ಅಲ್ಲ ನಾಲ್ಕು ಕೂಡ ಗ್ಯಾಸ್ಟ್ರಿಕ್ ಆಗುವಂತಹ ಕಾಳುಗಳು. ಅದಕ್ಕೆ ಗ್ಯಾಸ್ಟ್ರಿಕ್ ಆಗದ ಹಾಗೆ ಮಾಡಲಿಕ್ಕೆ ನಾವು ಸ್ವಲ್ಪ ತುಪ್ಪ, ಇದು ದನದ ತುಪ್ಪ ನಾವು ಮನೇಲಿ ಮಾಡಿದ್ದು, ಇದು ಹಾಕಲೇಬೇಕು. ಈ ಗ್ಯಾಸ್ಟ್ರಿಕ್ ಆಗುವಂತಹ ಧಾನ್ಯಗಳು ಎಲ್ಲ ಇರುವಾಗ ಅದನ್ನು ಹಾಕಿ ಬೇಯಿಸುದು, ಎಂತ ಗ್ಯಾಸ್ಟ್ರಿಕ್ ಆಗುದಿಲ್ಲ ನೋಡಿ. ಬೇಯಿಸಿ ಆಯಿತು. ಸ್ವಲ್ಪ ಪದಾರ್ಥಕ್ಕೆ ಇಟ್ಟಿದ್ದೇವೆ ರಾತ್ರಿ ಪದಾರ್ಥಕ್ಕೆ. ಮತ್ತೆ ಇದು ಇನ್ನು ಈರುಳ್ಳಿ, ಮುಳ್ಳು ಸೌತೆ ಸ್ವಲ್ಪ ಚಿಕ್ಕ ಪೀಸ್, ಮತ್ತೆ ಕೊತ್ತಂಬರಿ ಸೊಪ್ಪು ಮೂರನ್ನು ಹಾಕಬೇಕು.
ಸೌತೆಕಾಯಿ
ಸ್ವಲ್ಪ ಎ ಟು ಝೆಡ್ ಮಸಾಲ, ನಿಮ್ಗೆ ಯಾವುದು ಚಿಲ್ಲಿ ಪೌಡರ ಅಥವಾ ಎಂತಾದರೂ ಬೇರೆ ಚಿಕನ್ ಮಸಾಲ ಎಲ್ಲ ಹಾಕ್ಬೋದು. ನಾವು ಇದನ್ನೇ ಹಾಕ್ತೇವೆ, ಸಾಕು. ಮತ್ತೆ ಸ್ವಲ್ಪ ಚಾಟ್ ಮಸಾಲೆ, ಇದರಲ್ಲಿ ಉಪ್ಪುಂಟು, ಉಪ್ಪು ಹಾಕ್ಲಿಕ್ಕಿಲ್ಲ ಇದಕ್ಕೆ, ಯಾಕೆಂತ ಹೇಳಿದ್ರೆ ಬೇಯಿಸುವಾಗ ಹಾಕಿದ್ದೇವೆಲ್ಲ.
ಸಾಕದು,
ಇನ್ನು ಆ ಸಾಕು. ಇನ್ನು ಉಪ್ಪು ಇದು ಸ್ವಲ್ಪ ತುಪ್ಪ ಬೇಡವಾ?
ತುಪ್ಪ ಹಾಕುವ ಸ್ವಲ್ಪ.
ಸ್ವಲ್ಪ ಹಾಕುವ, ಗ್ಯಾಸ್ಟ್ರಿಕ್ ಆದರೆ ಹಾಕಿದ್ದೇವೆ.
ಗ್ಯಾಸಿಗೆ ಬೇಯಿಸಿ ಹಾಕಿದ್ದೇವೆ, ಎಂತ ಆಗುದಿಲ್ಲ, ಆದರೂ ಕೂಡ ಸ್ವಲ್ಪ ಹಾಕುವ ಟೇಸ್ಟಿಗೆ. ಮನೆಯಲ್ಲಿ ಮಾಡಿದ ತುಪ್ಪ ನೋಡಿ, ನಾನು ಸ್ವಲ್ಪ ಮಾಡಿಟ್ಟಿದ್ದೇನೆ, ಅದು ಬಾಟ್ಲಿಗೆ ತುಂಬಿಸ್ಬೇಕು.
ಸಾಕು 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 ಸಾಕು, ಜಾಸ್ತಿ ಆಯಿತು.
ಜಾಸ್ತಿ ಜಾಸ್ತಿ ಆಯ್ತು ಎಂತ ಆಗುದು, ಸ್ವಲ್ಪ ತುಪ್ಪ ಅಲ್ಲ.
ಲಾಸ್ಟಿಗೆ ಒಂದು ಅರ್ಧ ನೋಡಿ, ಸ್ವಲ್ಪ ಅರ್ಧ ಲಿಂಬೆ ಹುಳಿ.
ಜಾಸ್ತಿ ಬೇಡ, ಜಾಸ್ತಿ ಹುಳಿ ಹುಳಿ ಆಗ್ತದೆ, ಜಾಸ್ತಿ ಆಗಿ ಇಷ್ಟು ಸಾಕು.
ಹ್ಮ್
ಅರ್ಧ ಹಾಕಿದ್ದೀನಿ ಇದರಿಂದ ಸ್ವಲ್ಪ.
ರೆಡಿ ನಮಗೆ ಸಂಜೆಗೆ ತಿನ್ನಲಿಕ್ಕೆ. ನಿಮ್ಗೆ ಯಾರಿಗಾದರೂ ಇದೊಂದು ಮಾಡಿ ನೋಡಿ, ಒಳ್ಳೆ ರುಚಿ ಇರ್ತದೆ.
ನಾನು ಮಾಡಿದಲ್ಲ ಅದು, ಇದು ನಾನು ಫಸ್ಟ್ ನೋಡುದು ಕೂಡ.
ಇವರದಲ್ಲ ಇದು, ನಾ ಇದು ನಾನೊಂದು ಮಾಡಿದ್ದು ಈ ರೀತಿ ಒಳ್ಳೆ ರುಚಿ ಇರ್ತದೆ. ನಮಗೀಗ ಬೆರಕೆ ಹಾಕಲಿಕ್ಕೆ ರಪ್ಪ ಎಂತ ಸಿಗಲಿಲ್ಲ, ಬಸಳೆ ಸಿಕ್ಕಿತು. ಅದರದ್ದು ಎಲೆ ಮಾತ್ರ ಈಗ ತೆಗೆದು ಆ ಕಾಳುಗಳು ಉಂಟಲ್ಲ, ಈಗ ತೆಗೆದ ಬೇಯಿಸಿದ ಕಾಳುಗಳಿಗೆ ಇದು ಹಾಕುದು. ಎಂತ ಬಸಳೆ ಸೊಪ್ಪು.
ಬಸಳೆ ಸೊಪ್ಪು
ಸಂಜೆ ಆಗ್ತಾ ಬಂತು. ಇಲ್ಲಿ ಇರುವೆ ನೋಡಿ, ಫುಲ್ಲು ಇರುವೆ ಬಂದಿದೆ. ಅದಕ್ಕೆ ಅದು ಇರುವೆದು ಪೌಡರ್ ಬರ್ತಲ್ಲ, ಓಡ್ತದೆ ಅದು ಎಲ್ಲ ಹಾಕಿದರೆ ಸಾಯುದಿಲ್ಲ.
ಸ್ವಲ್ಪ ಸ್ವಲ್ಪ ಹಾಕು, ಜಾಸ್ತಿ ಬೇಡ. ಅದು ಓಡುದಾಗೆ ಅದು
ಅದು ಎರಡು ನಾಲ್ಕು ಕಾಲು ಉಂಟಲ್ಲ, ನಾಲ್ಕು ಎಂಟು ಕಾಲು, ಎಷ್ಟು ನಾಲ್ಕು ಕಾಲ ಇರುವೆಗೆ?
ಯಾರಿಗೆ ಇರುವ ಎಷ್ಟು ಕಾಲ ಗೊತ್ತಿಲ್ಲ.
ಎಂಟು ಎಂಟು ಕಾಲ ನಾಲ್ಕು ಕಾಲಲ್ಲಿ ಓಡ್ತದೆ. ಈಗ ಈ ಪೌಡರ್ ಹಾಕಿದ್ರೆ ಸಾಯುದಿಲ್ಲ. ಎಷ್ಟು ಈಗ ಓಡ್ಲಿಕ್ಕೆ ಶುರು, ರನ್ನಿಂಗ್ ರೇಸ್.
ಎಂತ ಉಪದ್ರ ಗೊತ್ತುಂಟು ಅದು, ಸಾರಿ ಕಾಚಿದದೆ ಬೆಕ್ಕಿಗೆಲ್ಲ ಹೋಗ್ಲಿಕ್ಕೆ ಬಿಡುದಿಲ್ಲ ಅದು.
ಈಗ ರನ್ನಿಂಗ್ ರೇಸ್ ಸ್ಟಾರ್ಟ್ ಆಗಿದೆ ಇದರದ್ದು. ಹಾ, ನಮ್ಮದು ಬಟ್ಟೆ ಒಗೆಯುವ ಎಂಥದದು, ಬಟ್ಟೆ ಒಗೆಯುವ ಕಲ್ಲು ನಮ್ಮದು ವಾಷಿಂಗ್ ಮೆಷಿನ್.
ಕಲ್ಲು
ಕಲ್ಲೇ ನಮ್ಮದು ವಾಷಿಂಗ್ ಮೆಷಿನ್.
ಏ ಒಗೆದ್ರೆ ಉಂಟಲ್ಲ ಒಳ್ಳೇದು, ಯಾಕಂದ್ರೆ ಎಕ್ಸಸೈಸ್ ಆಗ್ತದೆ ಅದು ಗೊತ್ತುಂಟ ನಿಮಗೆ.
ಹಾ, ಹಾಗೆ ಎಕ್ಸಸೈಸ್ ಆಗ್ತದೆ ಅಂತೇಳಿ ನಮ್ಮ ಮನೇಲಿ ವಾಷಿಂಗ್ ಮೆಷಿನೇ ತರುವುದಿಲ್ಲ.
ಈ ಕೈಯಲ್ಲಿ ಮತ್ತೆ ಈ ಕೈಯಲ್ಲಿ ಈ ಕೈಯಲ್ಲಿ ನಂಗೆ ಸರಿ ಆಗುದಿಲ್ಲ ಅಂತ ಈ ಕೈಯಲ್ಲಿ ಮಾಡುದು.
ಆಗ್ಲಿಕ್ಕೆ ಒಳ್ಳೇದು.
ಹ್ಮ್
ವಾಷಿಂಗ್ ಮಿಷಿನ್ ಹಾಕಿದ್ರೆ, ವಾಷಿಂಗ್ ಮಿಷಿನ್ ಉಂಟಲ್ಲ, ಅದಕ್ಕೆ ಹಾಕಿದ್ರೆ ಎಂತ ಪ್ರಯೋಜನ ಇಲ್ಲ. ಯಾಕಂದ್ರೆ ಅದೆಲ್ಲ ಒಗೆದು ಕೊಡ್ತದೆ, ಅದನ್ನು ನಾವು ಒಣಗಲಿಕ್ಕೆ ಹಾಕುದು ಅಷ್ಟೇ.
ಹ್ಮ್ ಅದಕ್ಕೆ ಇವರು ಗಂಡ ಹೆಂಡತಿ ಸೇರಿ ವಾಷಿಂಗ್ ಮಿಷಿನ್ ತರದೆ. ನಮಗೆ ವಾಷಿಂಗ್ ಮಿಷಿನ್ ಇಲ್ಲ, ನಾವು ಇದ್ರಲ್ಲೇ ನೋಡಿ, ನಾನು ಕೂಡ ಇದ್ರಲ್ಲೇ ವಾಶ್ ಮಾಡೋದು. ಕ
ಇದೆಲ್ಲ ವಾಶ್ ಮಾಡುದು ನಾವು. ಕೈಯಲ್ಲಿ ತೊಳೆತೇವಲ್ಲ ಹೀಗೆ, ಅಷ್ಟು ಕ್ಲೀನ್ ಆಗುದಿಲ್ಲ ವಾಷಿಂಗ್ ಮಿಷಿನ್ ಅಲ್ಲಿ. ಚಂದ ಮಣ್ಣು ಹೋಗ್ತದೆ.
ಮತ್ತೆ ಇದು ಬಟ್ಟೆ ತೊಳೆಯುವಾಗ ಸುಸ್ಸು ಸೌಂಡ್ ಮಾಡ್ಲಿಕ್ಕಿಲ್ವಾ ಅವರು?
ಹೀಗೆ ಸರಿ.
ಆಗಲ್ಲ, ಹೊಡೆಯುವಾಗ ಉಸ್ ಅವರದ್ದು ಅಭ್ಯಾಸ ಅಂತ.
ಹಾ ಹೀಗೆ
ಆ ಅಜ್ಜಿ, ನನ್ನ ಅಜ್ಜಿ ಸಹ ಹಾಗೆ ಅಂತೆ, ಇವರು ಕೂಡ ಹಾಗೆ ಮಾಡಿ ಅಂತೆ ಒಮ್ಮೆ
ಹೀಗೆ ಬರುದಿಲ್ಲ ಅದು.
ಮಾಡಿ. ಈಗ ವಿಡಿಯೋ ಮಾಡೋದಕ್ಕೆ ಬರ್ತಾ ಇಲ್ಲ ಅವರಿಗೆ ಸೌಂಡು.
ಅದು
ಅಂದ್ರೆ ಅವರ ಬಾಯಲ್ಲಿ ಒಂದು ಹಾವು ಬುಸ್ ಬುಸ್ ಮಾಡಿದಾಗೆ ಇವರು ಕೂಡ ಮಾಡುದು.
ನಮ್ಮದು ಹಾಗೆ ಅಮ್ಮ ಮಾಡ್ತಿದ್ರು, ನಂಗೆ ಈಗ ಬರುದಿಲ್ಲ ಅದು.
ಅಜ್ಜಿ ಹಾಗೆ ಮಾಡ್ತಿದ್ರಂತೆ, ಹಾಗೆ ಇವರು ಕೂಡ. ಬರುದಿಲ್ಲಲ್ಲ, ಬರ್ತದೆ ಈಗ ವಿಡಿಯೋ ಮಾಡುವಾಗ ಬರುದಿಲ್ಲ, ಬರುದಿಲ್ಲ ಅವರು.
ಈಗ ನಂಗೆ ಆಗುದಿಲ್ಲ ವಿಡಿಯೋಕ್ಕೆ ವಿಡಿಯೋಕ್ಕೆ ಎಲ್ಲ ಅದು ಆಗುದಿಲ್ಲ.
ಮೆಲ್ಲ ಬಟ್ಟೆ ತೊಳೆಯುವಾಗ ತೆಗಿಬೇಕು, ಆಗ ಪ್ಸ್ ಪ್ಸ್ ಬುಸ್ ಅಂತ ಮಾಡ್ಲಿಕ್ಕುಂಟು ಬಾಯಲ್ಲಿ, ಓಡಿಸುದು ಹೆದರಿಕೆಯನ್ನು ಬಟ್ಟೆ.
ಅದು ಶ್ವಾಸ ತೆಗೆಯುವುದು ಹೀಗೆ
ಹಾಗೆ ಅಜ್ಜಿ ಮಾಡ್ತಿದ್ರಂತೆ ಹಾಗೆ. ಆ ಬಾಳೆಕಾಯಿ ಕಟ್ ಮಾಡಿ ಇಟ್ಟಿದ್ರಪ್ಪ, ಅದನ್ನು ತಂದದ್ದು ನೋಡಿ. ಭಯಂಕರ ಭಾರ ಉಂಟು ಅದದ್ದು. ಇದು ಸೋನೆ ಉಂಟಲ್ಲ ಅಂತ, ಆ ಗಮ್ಮಲ್ಲಿ ಸೋನೆ ಬರ್ತದೆ, ಅದನ್ನು ಹೋಗ್ಲಿಕ್ಕೆ ಅಂತ ಇಟ್ಟದ್ದು. ಯಾಕೆಂತ ಹೇಳಿದ್ರೆ ಅದು ಇದ್ರೆ ಮತ್ತೆ ಡ್ರೆಸ್ಸಿಗೆಲ್ಲ ತಾಗ್ತದೆ. ನನಗೆ ಇಲ್ಲಿ ತೋಟಕ್ಕೆ ಬರುವಾಗ ನಮ್ಮಲ್ಲಿ ಇದೆಲ್ಲ ಬಿದ್ದಿದೆ ಅಂತ, ಅಡಿಕೆ ಎಲ್ಲ ಬಿದ್ದಿದೆ, ಅಲ್ಲೆಲ್ಲ ಬಿದ್ದಿದೆ.
ಎಲ್ಲ ಅಡಿಕೆ ಬಿದ್ದಿದೆ, ಎಲ್ಲ ಬೀಳುದಂತ.
ಆಗ ನಿಮ್ಗೆ ನನಗೆ ಉಂಟಲ್ಲ ಅಡಿಕೆ ಬೀಳುವಾಗ ಒಂದು ನೆನಪಾಯ್ತು, ನಮ್ಮದು ಬೆಳೆ ವಿಮೆದು ಅಂದ್ರೆ ಕ್ರಾಪ್ ಇನ್ಶೂರೆನ್ಸ್ ಅಂತ ಹೇಳಿ ಗೌರ್ಮೆಂಟ್ ಇಂದ ಸಿಗ್ತದೆ.
ಬಾ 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 ಬಾ.
ಯಾರಿ ಕೆಲವರಿಗೆ ಗೊತ್ತಿರ್ಬೋದು, ಯಾರಲ್ಲಿ ಎಲ್ಲ ಇದು ಉಂಟು ನೋಡಿ, ಅಡಿಕೆ ಅದು ಕೃಷಿ ಎಲ್ಲ ಇದ್ದವರಿಗೆ ಗೊತ್ತಿರ್ಬೋದು, ಕ್ರಾಪ್ ಇನ್ಶೂರೆನ್ಸ್ ಅಂತ ಹೇಳಿ ಸಿಗ್ತದೆ. ನಮಗೆ ಈ ಸಲ ಕಡಿಮೆ ಸಿಕ್ಕಿದ್ದು, ಇನ್ನು ಸಹ ಬರ್ತದೆ ಅಂತ ಹೇಳ್ತಾರೆ. ನಮಗೆ ಎಷ್ಟು ಗೊತ್ತುಂಟಾ, ನಮಗೆ ಮೂವತ್ತು ಸಾವಿರ ಸಿಕ್ಕಿದೆ, ಇನ್ನು ಕೂಡ ಸಿಗ್ತದೆ ಅಂತ ಗೊತ್ತಿಲ್ಲ ಅದು. ಮತ್ತೆ ಇದು ಜಾಗ ಜಾಸ್ತಿ ಜಾಸ್ತಿ ಇದ್ರೆ ಜಾಸ್ತಿ ಆಗ್ತಾ ಹೋಗ್ತದೆ. ಹಾ, ನಾವು ಒತ್ತೆಲ್ಲ ಉಂಟಲ್ಲ, ಒಂದು ಲಕ್ಷ ಎಲ್ಲ ಸಿಕ್ಕಿದಂತೆ, ಒಂದು ಲಕ್ಷ ಅಲ್ಲ ಲಕ್ಷ, ಇದು ಎರಡು ಲಕ್ಷ ಏನೋ ಆಚೆ. ಈ ಸಲ ಎಲ್ರಿಗೂ ಕಡಿಮೆ ಸಿಕ್ಕಿದ್ದು. ಇದು ಕ್ರಾಪ್ ಇನ್ಶೂರೆನ್ಸ್ ಅಂದ್ರೆ ಹೇಗೆ ಗೊತ್ತುಂಟಾ, ಈಗ ನೋಡಿ, ಆ, ನಮ್ಮ ಈಗ ಅಡಿಕೆ ಫುಲ್ಲು ಕೋ ರೋಗ ಬಂದು ಬೀಳುದು, ಹಾ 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 ಕೊಳೆ ರೋಗ ಎಲ್ಲ ಬಂದು ಬೀಳುದು ಹಾಗೆಲ್ಲ ಆಗ್ತದೆ.
ಕೊಳೆ ರೋಗ, ಕೊಳೆ ರೋಗ
ಅದಕ್ಕೆ ಗೌರ್ಮೆಂಟಿಂದ ಸಿಗುವ ಒಂದು ಕೃಷಿಕರಿಗೆ ಅಂತ ಸಿಗುವ ಒಂದು ಎಂತ ಒಂದು ಇದು ಹಾ ಸಹಾಯ, ಧನ ಸಹಾಯ ಅಂತ, ಹಾ ಅದು ಸಿಗುದು.
ಸಹಾಯಧನ ಧನ ಸಹಾಯ ಅಂತ ಒಂದು
ಹಾಗೆ ನಮಗೆ ಸಹ ಸಿಕ್ಕಿತ್ತು ಅದು. ಅದೆಲ್ಲ ಅಪ್ಪವೇ ನೋಡ್ಕೊಂಡದ್ದು ಎಂತ, ಅದಕ್ಕೆ ಇದು ಅಪ್ಲಿಕೇಶನ್ ಎಲ್ಲ ಹಾಕಬೇಕು, ಅಪ್ಲಿಕೇಶನ್ ಹಾಕಿ ಫೋಟೋ ಎಲ್ಲ ತು ಕೊಡ್ಲಿಕ್ಕುಂಟು, ಎಲ್ಲ ಬಿದ್ದದ್ದು ಅದೆಲ್ಲ ಕೊಟ್ಟು ಸಿಗ್ತದೆ. ಈ ಸಲ ನಮಗೆ ಕಡಿಮೆ ಸಿಗ್ತದೆ. ಇನ್ನೆಷ್ಟು ಉಳಿದಿದೆ ನಮ್ಮದೆಂತ ಗೊತ್ತುಂಟ, ನಮಗೆ ಯಾವುದೇ ಬೆಳೆ ವಿಮೆ ಸಿಕ್ಕಿದ್ರು, ಕ್ರಾಪ್ ಇನ್ಶೂರೆನ್ಸ್ ಸಿಕ್ಕಿದ್ರು ಎಲ್ಲ ತೋಟಕ್ಕೆ ಹೋಗ್ತದೆ. ಈ ಸಲ ನಮ್ಮ ಮನೆಯಲ್ಲಿ ಕೋಳಿಯ ಗೊಬ್ಬರ ಅದೆಲ್ಲ ತಂದಿದ್ರು. ಈಗ ಎಷ್ಟು ಎಷ್ಟು ಉಳಿದಿದೆ? ಎಂಟು ಸಾವಿರ, ಒಂಬತ್ತಾ?
ಒಂಬತ್ತುಂಟಾನೆ ನಮಗೆ ಇರ್ಬೇಕು.
ಹಾಂ, ಒಂಬತ್ತು ಸಾವಿರ ಉಳಿದಿದೆ ಅದರದ್ದೇ ಬೆಳೆ ವಿಮೆದು. ಇನ್ನು ಅದಕ್ಕೆ ತೋಟಕ್ಕೆಲ್ಲ ಪೈಪು ಅದೆಲ್ಲ ಹಾಕ್ಲಿಕ್ಕೆ ಉಂಟು. ಹಾಗೆ ನಮಗೆ ಸಿಕ್ಕಿದೆಲ್ಲ ಅದಕ್ಕೆ ಕ್ರಾಪ್ ಇನ್ಶೂರೆನ್ಸ್ ಇದು ಸಿಕ್ಕಿದ್ದು ಕೃಷಿಗೆ ಹೋಗ್ತದೆ. ಹಾಗೆ ಹಾಗೆ ಮತ್ತೆ ತೋರಿಸ್ತೇನೆ ಎಷ್ಟು ಉಳಿದಿದೆ ನನಗೆ ಗೊತ್ತಿಲ್ಲ. ಒಂಬತ್ತು ಸಾವಿರ ಉಳಿದಿದೆ ಅಂತ ಅಪ್ಪ ತೆಗಿತಾರೆ ಇದಕ್ಕೆ ಗೊಬ್ಬರಕ್ಕೆಲ್ಲ. ಮತ್ತೆ ನನಗೆ ಅದೊಂದು ನೋಡುವಾಗ ನೆನಪಾಯ್ತು, ಅಲ್ಲಿ ಎಲ್ಲ ಇದು ಬಿದ್ದಿದೆ ಅಡಿಕೆ. ಮತ್ತೆಂತಂತ ಹೇಳಿದ್ರೆ ಕೆಲವರಿಗೆ ಕೃಷಿ ಅಂತ ಹೇಳುವಾಗ ಸಸಾರ ಇರ್ತದೆ ನೋಡಿ, ಭಾರಿ ಸಸಾರ ಮಾಡುದುಂಟು. ಹಾ ಏ ಕೃಷಿಯ ಇವರದು, ಹಾ ಹಾಗೆ ಕೆಲವರು ಮಾತ್ರ ಹೇಳುವವರು ಇರ್ತಾರೆ. ಹಾಗೆ ನಿಮಗೆ ಕೆಲವರು ಗೊತ್ತಿಲ್ಲ, ಹಾಗೆಲ್ಲ ಹೇಳುವವರು ಇರ್ತಾರಲ್ಲ, ಅವ್ರಿಗೆ ಗೊತ್ತಿಲ್ಲ ಕೃಷಿಯಲ್ಲಿ ಎಷ್ಟು ಲಾಭ ಉಂಟು, ನಷ್ಟ ಕೂಡ ಉಂಟು, ಪ್ರಾಫಿಟ್ ಆದರೆ ಎಷ್ಟು ಲಾಭ ಉಂಟು. ಹಾಗೆ ಕೃಷಿ ಎಂತ ಯಾವ ಕೆಲಸ ಮಾಡಿದ್ರೂ ಇದಾಗ್ಬೋದು, ಎಂತ ಆ ಕೆಲಸದಿಂದ ತೆಗೆದು ಬಿಡ್ಬೋದು. ಆದರೆ ಕೃಷಿಯಲ್ಲಿ ನಿಮಗೆ ಗೊತ್ತಿರ್ಬೋದು, ಯಾ ನಮ್ಮದೇ ಓನ್ ಇರ್ತದೆ, ನಮ್ಮದೇ ಇರ್ತದೆ, ಯಾರು ತೆಗಿಲಿಕ್ಕಿಲ್ಲ ಜಾಬಿಂದ, ಹಾಗೆಲ್ಲ. ಹಾಗೆ ಕೃಷಿ ಕೂಡ
ಜಾಬಿಗೆ ಅದು ಸ್ವಲ್ಪ ಸರಿ ಆಗದೆ ನೀವು ಹೋಗಿ ಅಂತ ಹೇಳಿದ್ರೆ ಹೋಗ್ಬೋದು ಅಷ್ಟೇ ನಾಳೆ.
ಹೋಗ್ಬೇಕಷ್ಟೇ. ಹಾ ಹಾಗೆ ಹೇಗೆ ಇದು ಹಾಗೆ ಅಲ್ಲ, ಕೃಷಿ ಬಾರಿ ಒಳ್ಳೇದು ಇದ್ರೆ, ಕೃಷಿ ಜಾಗ ಎಲ್ಲ ಇದ್ರೆ ನಮ್ಗೆ ಎಂತಾದ್ರೂ ಹಾಳಾದ್ರೂ ಗೌರ್ಮೆಂಟಿಂದ ಬರ್ತದೆ ಎಲ್ರಿಗೂ ಕೃಷಿಕರಿಗೆ. ಅದು ಇದಾಗಿರ್ಬೇಕು, ಎಂತ ನಿಜವಾಗಿ ಬಿದ್ದಿರ್ಬೇಕು, ಫೋಟೋ ಎಲ್ಲ ಕೊಡ್ಲಿಕ್ಕೆ ಇರ್ತದೆ, ಇಲ್ಲದಿದ್ರೆ ಇದಾಗುದಿಲ್ಲ, ಸಿಗುದಿಲ್ಲ. ಎಷ್ಟು ಕಡಿಮೆ ಜಾಗ ಇದ್ದವ್ರಿಗೂ ಸಿಗ್ತದೆ. ಅಪ್ಲಿಕೇಶನ್ ಹಾಕ್ಬೇಕು, ಅದೆಲ್ಲ ನನ್ನ ನನ್ನ ಅಪ್ಪನೇ ಹಾಕಿದ್ದು ಅಪ್ಲಿಕೇಶನ್, ಅದು ಇದು ಇದು ಬೆಳೆ ವಿಮೆದು, ಕ್ರಾಪ್ ಇನ್ಶೂರೆನ್ಸ್ ಅದು. ನೋಡಿ ಇದು ಎಷ್ಟು ಆಗ ನೋಡಿದೆ ನಾ, ಇಷ್ಟುಂಟು ಒಂಬತ್ತು ಸಾವಿರದ ನಾನು. ಇದು ಈಗ ನಾವು ವೀಡಿಯೋ ಬರುವಾಗ ತೆಗೆದು ಸಾಗಿರ್ತದೆ ಇದಕ್ಕೆ ಗೊಬ್ಬರಕ್ಕೆಲ್ಲ. ಒಂಬತ್ತು ಸಾವಿರದ ನಾನ್ನೂರ ಎರಡು ರೂಪಾಯಿ ಉಂಟು, ಅಷ್ಟು ಹಣ ಉಂಟು. ಇನ್ನು ಅದು ಈ ವಿಡಿಯೋ ಬರುವಾಗ ಖರ್ಚಾಗಿರ್ತದೆ. ಇದು ಈ ವಿಡಿಯೋ ಬರುವಾಗ ಲೇಟ್ ಆಗ್ಬೋದು, ಸ್ವಲ್ಪ ಕೆಲಸ ಎಲ್ಲ ಉಂಟು. ಹಾಗೆ ಕೃಷಿ ಇದ್ದವರೆಲ್ಲ ಚಂದ ಮೇಂಟೈನ್ ಮಾಡಿ. ಯಾರಿಗಾದ್ರೂ ಫ್ಯೂಚರಲ್ಲಿ ಕೃಷಿ ಜಾಗ ಎಲ್ಲ ತೆಗಿಬೇಕಂತ ಹೇಳಿದ್ರೆ ಕೃಷಿ ಜಾಗ ಮಾಡಿ, ಕೃಷಿ ಮಾಡಿ, ಭಾರಿ ಒಳ್ಳೇದು. ಕೃಷಿಯಲ್ಲಿ ಕೂಡ ಲಾಭ ಸಹ ಉಂಟು, ನಷ್ಟ ಕೂಡ ಉಂಟು. ನಾವು ನೋಡಿ ನಾವು ನೋಡಿಕೊಂಡ ಹಾಗೆ ಅದಕ್ಕೆ. ಬಿತ್ತು ಅಲ್ಲಿಂದ ಮೇಲಿಂದ ಕುಪ್ಪುಲು ಎಂತ ಉಂಟು, ಎಂಥದ್ದು ಇರಬೇಕು, ಮೇಲಿಂದ ಬಿತ್ತು. ಹಾ ಹಾರಿ ತಿಳ್ಕೊಂಡು ಎಂಥದ್ದು ಇತ್ತು ಅದರ ಬಾಯಲ್ಲಿ, ಹಾರಿತು. ಕುಪ್ಪುಲು ನೋಡಿದ್ರಲ್ಲ, ಅದು ಎಂಥದೋ ಇತ್ತು ಅದರ ಬಾಯಲ್ಲಿ, ನಿಮ್ಗೆ ಗೊತ್ತಾಯ್ತು ಎಂತ ಅಂತೇಳಿ. ಎಂಥದ್ದು ವೈಟ್ ಇಲಿ ಮರಿಯ ಅಥವಾ ಅರಣೆಯ ಓತಿಗೆ ಅಥವಾ ಗೊತ್ತಿಲ್ಲ, ಎಂಥದೋ ಇತ್ತು. ತಗೊಂಡು ಸೀದೋಯ್ತು ಅದು. ಇಲಿ ಫಸ್ಟ್ ಅದು ಕುಪ್ಪುಲಲ್ಲಿ ಬರೋ ಮುಂಚೆ ಮೇಲೆ ಚೀನ್ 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 ಅಂತ ಕೂಗಿತ್ತು ಇಲಿಯ ರೀತಿಯಲ್ಲೇ.
ಅದೇ ಇಳಿಯುತ್ತ ಅಂತ ಮೇಲೆ.
ಅಮ್ಮ ಆಗಿರ್ಬೇಕು, ಇಲ್ಲಿ ಇತ್ತ ಅಂತ ಗೊತ್ತಿಲ್ಲ, ಅದು ಎಂತ ಅಂತ ಗೊತ್ತಾಗ್ಲಿಲ್ಲ, ಹಾಗೆಯೇ ಕಂಡಿತ್ತು ನೋಡಿ, ಹಾರಿತು, ತಕೊಂಡು ಹಾರಿಸಾಗಿದೆ.
ಸಾಸಿವೆಯನ್ನು ತೊಳೆದು ಒಣಗಿಸಿಟ್ಟದ್ದು, ಒಣಗಲಿಕ್ಕೆ ಇಟ್ಟದ್ದು ಚಂದ ಮಾಡಿ ಒಣಗಿದೆ ನೋಡಿ. ಸಾಸಿವೆ ಉಂಟಲ್ಲ, ತೊಳೆಯುವಾಗ ಮಣ್ಣೆಲ್ಲ ಇರ್ತದೆ, ಮತ್ತೆ ಕಲ್ಲಿದ್ರೆಲ್ಲ ಕಲ್ಲು ಹೊಯ್ಗೆಲ್ಲ ಇರ್ತದೆ. ನಾವು ತೊಳೆಯುವಾಗ ಉಂಟಲ್ಲ ಅದು ಕೆಳಗೆ ನಿಲ್ತದೆ. ಅದು ಮೇಲಿಂದ ಸಾಸಿವೆಯನ್ನು ತೆಗೆದು ಒಣಗಲಿಕ್ಕೆ ಹಾಕುದು. ಎರಡು ಮೂರು ಸಾರಿ ತೊಳಿಬೇಕು, ಎಲ್ಲ ಮಣ್ಣು ಹೋಗ್ತದೆ, ಚಂದ ಮಾಡಿ ಒಣಗಿದೆ.
ಮತ್ತೆ ಸಾಸಿವೆಯನ್ನು ನೀವು ಡೈರೆಕ್ಟ್ ಹಾಕಬೇಡಿ, ತೊಳೆದು ಹಾಕಿ. ಯಾಕೆಂತ ಹೇಳಿದ್ರೆ ಇದನ್ನೊಮ್ಮೆ ತೊಳೆದು ನೋಡಿ ಅಂತೆ, ಮಣ್ಣು ಬರ್ತದೆ ಅದರಲ್ಲಿ.
ಹ್ಞೂ ಮಣ್ಣು ಮತ್ತೆ ಕಲ್ಲು
ಕೆಲವರು ಡೈರೆಕ್ಟ್ ಇದನ್ನು ಹೀಗೆ ಹಾಕಿ ಒಗ್ಗರಣೆ ರಪ್ಪ ಕೊಡ್ತಾರೆ.
ಹಾಂ ಹಾಕ್ತಾರೆ, ಹಾಗೆ ಹಾಕ್ಲಿಕ್ಕೆ ಬಾರ್ದು. ಸಾಸಿವೆಯನ್ನು ತೊಳೆದು ಒಣಗಿಸಿ ಮತ್ತೆ ಇಟ್ಟರೆ ನಿಮಗೆ ಹಾಳಾಗುದು, ಒಂದು ವರ್ಷ ಹಾಳಾಗುದಿಲ್ಲ.
ಡಬ್ಬಿಯಲ್ಲಿ ಹಾಕಿಡ್ಬೇಕು.
ಹಾಂ ಅದೇ ಒಂದು ದಿವಸ ಒಣಗುದಲ್ಲ, ಒಂದು ಮೂರು ದಿವಸ ಒಣಗಬೇಕು ಇದು. ಆಯ್ತು ಮೂರು ದಿವಸ ಇದಕ್ಕೆ. ಹ್ಞೂ
ಮೂರು ದಿನ ಒಣಗಿಸಿದ್ರೆ ಚಂದ ನಿಮಗೆ ಮಣ್ಣು ಕೂಡ ಇರುವುದಿಲ್ಲ, ಎಂತ ಇರುವುದಿಲ್ಲ. ಸಾಸಿವೆಯನ್ನು ಚಂದ ತೊಳೆದು ಎಲ್ಲ ವಸ್ತುವನ್ನು ತೊಳಿಬೇಕು.
ಹ್ಞೂ ಮತ್ತೆ ಡಬ್ಬದಲ್ಲಿ ಹಾಕಿಟ್ರೆ ಹಾಳಾಗುದಿಲ್ಲ.
ಹಾಳಾಗುದಿಲ್ಲ. ಇದು ನಿಮಗೆ ನೋಡುವಾಗ ಹೇಗೆ ಕಾಣ್ತದೆ, ಎಂತ ಅಂತ ಕಾಣ್ತದೆ? ಪರ್ಸ್ ಅಲ್ಲ, ಪರ್ಸ್ ಅಂತ ನೀವು ಅನ್ಕೊಂಡಿರ್ಬೋದು ರಪ್ಪ ಅಂತೇಳಿ ಇದನ್ನು ನೋಡುವಾಗ. ಇದು ಪರ್ಸ್ ಅಲ್ಲ ನೋಡಿ, ಇದು ಇದುವೇ ಎರಡು ಕಡೆ ಕೂಡ ಮಿರರ್. ಇದು ನಮ್ಗೆ ಎಲ್ಲಿಗಾದ್ರೂ ಹೋಗುವಾಗೆಲ್ಲ ತಕೊಂಡು ಹೋಗ್ಬೋದು, ನಮಗೆ ಇದು ಬೇಕಾಗ್ತದೆ. ಇದು ನಾನು ಎಲ್ಲಿಗೆ ಹೋದ್ರೂ ಇದನ್ನು ತಕೊಂಡು ಹೋಗುದು.
ಅದು ಕುಂಟು ಕುಂಟು
ಎಂತಾದ್ರು ಹಾಂ, ಇದೊಂದು ಕುರುಂಟು ಮಿರರ್ ಬೇಕಿದ್ರೆ ರಪ್ಪ ಇದನ್ನು ನೋಡಿದರೆ ಆಯಿತು. ಇಲ್ಲಿ ನೋಡಿ ಹೀಗೆ. ಇದು ಅಕ್ಕ ತವಳಿಗೆ ತಕೊಳ್ಳುವಾಗ ನಮಗೆ ಸಹ ಒಂದು ತಗೊಂಡಿದ್ಲು, ಹಾಗೆ ತಕೊಂಡದ್ದು. ಇದಕ್ಕಿಂತ ಮುಂಚೆ ನನ್ನಲ್ಲಿ ಇನ್ನೊಂದಿತ್ತು, ಇದು ಅದಷ್ಟು ಚಂದ ಇಲ್ಲ.
ಅದು ಚಂದ ಇಲ್ಲ, ಅದು ಓಪನ್.
ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.